Jungle. Audio Jungle.
Gangavathi ನಗರದ ನೇಕಾರ ಓಣೆಯಲ್ಲಿ ಬರುವ ಹುಸೇನ್ ಭಾಷಾ ಹಸಿರ್ ಖಾನ ಮಸೀದಿ ಸಂಪೂರ್ಣ ಚತು ಬಿದ್ದು ಹಾಳಾಗಿದ್ದು ಹೋಗಿದ್ದರಿಂದ ಸ್ಥಳೀಯ ವಾರ್ಡಿನ ಜನರು ಮತ್ತು ಮುಸ್ಲಿಂ ಬಾಂಧವರು ನಗರಸಭೆ ಸದಸ್ಯರಾದ ಶ್ರೀಮತಿ ಸುನಿತಾ ಶ್ಯಾವಿಗೆ ಅವರಿಗೆ ಅಣಿಗೇರಿ ಮಸೀದಿಯ ದುರಸ್ತಿ ಮಾಡಿಸಿ ಕೊಡುವಂತೆ ಕೇಳಿಕೊಂಡರು. ಇದನ್ನು ಮನಗೊಂಡ ಶ್ರೀಮತಿ ಸುನಿತಾ ಶ್ಯಾವಿಯವರು ಎಲ್ಲರ ಸಹಕಾರದಿಂದ ಮಸೀದಿಯನ್ನು ಸಂಪೂರ್ಣವಾಗಿ ನವೀಕರಿಸಿ ಇಂದು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವರಾದ ಮಲ್ಲಿಕಾರ್ಜುನ್ ನಾಗಪ್ಪ, ನಗರಸಭೆಯ ಸದಸ್ಯರಾದ ಶ್ರೀಮತಿ ಸುನಿತಾ ಶಾವಿ ಹಾಗೂ ಸ್ಥಳೀಯರಾದ ಕಾಜಾ ಸಾಬ್, ಹುಸೇನ್ ಭಾಷಾ, ಶಾಮಿದ್, ಇಮಾಮ್ ಹುಸೇನ್ ಹಾಗೂ ಇತರರು ಉಪಸ್ಥಿತರಿದ್ದರು.
अणगेर मस्जिद को है आशुर खाने का हुसैन बादशाह का आशुर खाना है अणगेर मसीदी हತ್ತೊಂಬತ್ತನೇ वार्ड में। ये हमारे काउंसलर ने ठेर को पूरा करे और हमारे साहब का भी बहुत सहारा हमारे ऊपर। पूरा छत गिर गया था बारिश को पूरा चीरा था सभी, और फिर नया सी कर को आर सी सी तीर बंडे डाल को आर सी सी डाले और बाद में पी ओ पी भी कराए, पेंटिंग गेंटिंग सब भी करा को फिर नया सी रिपीट ओपन करे। ये सब भी हमारे काउंसलर ने ठेर को करे सब पूरा। और इन्हों साहब हमारे बहुत ये सहारा करे को हम ये हुआ सब पूरा। इसी तरह इन लोगों का सपोर्ट है तो मैं इंशाल्लाह सभी करेंगे दुआ।
ಹತ್ತೊಂಬತ್ತನೇ ವಾರ್ಡಿನ ನೇಕಾರ ಓಣಿಯಲ್ಲಿ ಅಣಗೇರಿ ಮಸೀದಿ ಇಂದು ಮೇಲೆದೆಲ್ಲ ಛತ್ತೆಲ್ಲ ಬಿದ್ದಿತ್ತು. ಅದೆಲ್ಲ ರಿಪೇರಿ ಮಾಡೋಕೆ ಈ ಒಂದು ಟ್ರಸ್ಟ್ನವರು ತುಂಬ ನನಗೆ ಕೇಳಿಕೊಂಡ್ರು, ಹೆಂಗಾರು ಮಾಡಿ ಮಾಡೋ ಮೇಡಮ್ ಎಲ್ಲವೂ ಅಂತ. ಆಯಿತು ಮಾಡೋಣ ಅಂದ್ವಿ. ನಾವು ಮುನ್ಸಿಪಾಲ್ಟಿ ಕಡೆಯಿಂದ ನೋಡಿದ್ವಿ, ಅದಾಗಿಲ್ಲ ದಿವಸ ಅವ್ರನ್ನ ಕರ್ಕೊಂಡು ದಣಿ ಹತ್ರ ಕೂಡ ಹೋಗಿದ್ವಿ.
ಗಣೇಂದ್ರ.
ಮಲ್ಲಿಕಾರ್ಜುನ ನಾಗಪ್ಪ ಅಣ್ಣವ್ರು ಕೂಡ ಅವರು ಕೂಡ ಸಹಾಯ ಮಾಡಿದರು. ಈ ಛತ್ತಾಕಕ್ಕ ಮತ್ತು ಮೇಲೆ ಪಿ ಒ ಪಿ ಮತ್ತು ಪೇಂಟಿಂಗ್, ಲೈಟಿಂಗ್ ಪ್ರತಿಯೊಂದು ಓಣ್ಯಾಗ ಎಲ್ಲರೂ ಕೂಡ ಸಹಾಯ ಮಾಡಿದ್ದಾರೆ. ನಾವು ಕೂಡ ಅದಕ್ಕೆ ಎಷ್ಟು ಬೇಕು ನಮ್ಮಿಂದ ಎಷ್ಟಾಗುತ್ತೆ ಸಹಾಯ ಮಾಡಿ, ಒಬ್ಬರೇ ಮಾಡೋದಕ್ಕಿಂತ ಎಲ್ಲರೂ ಸೇರಿ ಮಾಡಬೇಕು ಯಾವುದೇ ದೇವಸ್ಥಾನಕ್ಕಾಗಲಿ. ಹಾಗಂದಾಗ ದಣಿ ಕೂಡ ಸಹಾಯ ಮಾಡಿದರು. ಇವತ್ತು ಆ ಪ್ರಸಾದದ ಸೇವೆ ಕೂಡ ಇದೆ. ಈ ಟ್ರಸ್ಟ್ನವ್ರಿಗೆ ಇಲ್ಲಿ ಕರೆದು ನನಗೆ ಎರಡು ಮಾತಾಡೋ ಅವಕಾಶ ಮಾಡಿಕೊಟ್ಟದಕ್ಕೆ ಧನ್ಯವಾದಗಳು.